ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನಾವು ಹತ್ತನೇ ತರಗತಿಯ ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಮಲ್ಲೇಶ್ವರಂ, ಬೆಂಗಳೂರು ಇವರು ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ, ಈ ವರ್ಷದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಮಾ ಒಂದು ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿಗಾಗಿ ಪ್ರತಿ ವಿಷಯದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಬಿಟ್ಟಿರುತ್ತಾರೆ. ಹಾಗಾಗಿ ಇಂದು ನಾವು ಈ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ವಿಷಯ ಗಣಿತ ಮಾಧ್ಯಮ ಕನ್ನಡ ವಿಷಯವನ್ನ ತೆಗೆದು ಕನ್ನಡವನ್ನ ತೆಗೆದುಕೊಂಡು, ಅಂದ್ರೆ ಗಣಿತ ವಿಷಯದ ಮಾಧ್ಯಮ ಕನ್ನಡ ವಿಷಯ ಸಂಕೇತ ಗಣಿತ ವಿಷಯದ ಸಂಕೇತ ಎಂಬತ್ತೊಂದು ಕೆ ಇದ್ದು, ಒಟ್ಟು ಸಮಯ ಈ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಲಿಕ್ಕೆ ಇರುವಂತಹ ಸಮಯ ಮೂರು ಗಂಟೆ ಹದಿನೈದು ನಿಮಿಷ, ಗರಿಷ್ಠ ಅಂಕಗಳು ಎಂಬತ್ತು ಅನ್ನುವಂಥದ್ದು ಈಗಾಗಲೇ ತಮಗೆ ಗೊತ್ತಿದೆ. ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿಗಾಗಿ ಕರ್ನಾಟಕ ಶಾಲಾ ಪರೀಕ್ಷೆ ಮಂಡಳಿಯವರು ಬಿಟ್ಟಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆಯಾಗಿದೆ. ಇದು ಪರೀಕ್ಷಾರ್ಥಿಗಳಿಗೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಈ ಪ್ರಶ್ನೆ ಪತ್ರಿಕೆ ವಸ್ತುನಿಷ್ಠ, ವಿಷಯನಿಷ್ಠ ಮತ್ತು ಮಾದರಿಯ ಒಟ್ಟು ಮೂವತ್ತೆಂಟು ಪ್ರಶ್ನೆಗಳನ್ನ ಹೊಂದಿರುತ್ತವೆ. ಅಂದ್ರೆ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು ಮೂವತ್ತೆಂಟು ಪ್ರಶ್ನೆ ಪತ್ರಿಕೆಗಳಿದ್ದು, ಈ ಪ್ರಶ್ನೆ ಪತ್ರಿಕೆ ಹಿಮ್ಮುಖ ಜಾಕೆಟ್ ಮೂಲಕ ಮೊಹರು ಮಾಡಲಾಗಿರುತ್ತದೆ ಅನ್ನುವಂಥದ್ದು. ಇದೆಲ್ಲ ವಿವರಣೆಯನ್ನ ಇಲ್ಲಿ ಕೊಟ್ಟಿದ್ದಾರೆ. ಪಾರ್ಶ್ವವನ್ನು ಕತ್ತರಿಸಿ ಪ್ರಶ್ನೆ ಪತ್ರಿಕೆಯಲ್ಲಿ ಎಲ್ಲಾ ಪುಟಗಳು ಇವೆ ಎಂದು ಪರೀಕ್ಷಿಸಿಕೊಳ್ತಕ್ಕಂಥದ್ದು. ವಸ್ತುನಿಷ್ಠ ಮತ್ತು ವಿಷಯನಿಷ್ಠ ಮಾದರಿಯ ಪ್ರಶ್ನೆಗಳಿಗೆ ಕೊಟ್ಟಿರುವ ಸೂಚನೆಗಳನ್ನು ಪಾಲಿಸ್ತಕ್ಕಂಥದ್ದು. ಬಲಭಾಗದಲ್ಲಿ ಕೊಟ್ಟಿರುವ ಅಂಕಿಗಳು ಪ್ರಶ್ನೆಗಳಿಗಿರುವ ಪೂರ್ಣ ಅಂಕಗಳನ್ನು ತೋರಿಸುತ್ತವೆ ಅನ್ನುವಂಥದ್ದು. ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳಲು ಹದಿನೈದು ನಿಮಿಷಗಳ ಕಾಲಾವಕಾಶವು ಸೇರಿದಂತೆ ಉತ್ತರಿಸಲು ನಿಗದಿಪಡಿಸಲಾದ ಸಮಯವನ್ನು ಪ್ರಶ್ನೆ ಪತ್ರಿಕೆ ಮೇಲ್ಭಾಗದಲ್ಲಿ ನೀಡಲಾಗಿದೆ. ಆ ಮೇಲ್ಭಾಗದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಮೂರು ಗಂಟೆ ಹದಿನೈದು ನಿಮಿಷ ಅನ್ನುವಂಥದ್ದು ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರುವಂಥದ್ದು. ಅಂದ್ರೆ ಹದಿನೈದು ನಿಮಿಷ ಪ್ರಶ್ನೆ ಪತ್ರಿಕೆಯನ್ನು ಓದ್ಕೊಳ್ಳಿಕ್ಕೆ ಕೊಟ್ಟಿರುವಂತಹ ಸಮಯ, ಆ ಮೂರು ಗಂಟೆ ಪ್ರಶ್ನೆ ಪತ್ರಿಕೆನ ಬಿಡಿಸ್ಲಿಕ್ಕೆ ಒಟ್ಟು ಮೂರು ಗಂಟೆ ಹದಿನೈದು ನಿಮಿಷ ಸಮಯವನ್ನ ಕೊಟ್ಟಿರುತ್ತಾರೆ. ಮೊದಲಿಗೆ ಒಂದನೇ ಪ್ರಶ್ನೆಯಲ್ಲಿ ನಮಗೆ ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನ ಬರೆಯಿರಿ ಅನ್ನುವಂಥದ್ದಿದೆ. ಅಂದ್ರೆ ನಾವಿಲ್ಲಿ ಉತ್ತರವನ್ನ ಬರೆಯಬೇಕಾದಾಗ ಆ ಉತ್ತರದ ಜೊತೆಗೆ ಆ ಉತ್ತರದ ಕ್ರಮ ಸಂಖ್ಯೆ ಮತ್ತು ಆ ಉತ್ತರ ಎರಡನ್ನ ಬರೀಬೇಕು. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರ, ಕ್ರಮಾಕ್ಷರ ಅಂದ್ರೆ ಎ ಬಿ ಸಿ ಡಿ ಯಾವುದಿದೆ ಈ ಸಮಾಂತರ ಶ್ರೇಣಿಯಲ್ಲಿ ಉದಾಹರಣೆಗೆ ಮೂರನೇ ನಾಲ್ಕನೇ ಪದವನ್ನ ಕಂಡುಹಿಡಿಬೇಕಾಗಿದೆ. ಎನ್ ಬೆಲೆ ನಾಲ್ಕನ್ನ ತುಂಬಿದಾಗ ನಾಲ್ಕು ಮೂರ್ಲೆ ಹನ್ನೆರಡು ಪ್ಲಸ್ ಒಂದು ಅಂದ್ರೆ ಹದಿಮೂರು ಅನ್ನುವಂತ ಬಿ ಉತ್ತರ ಸರಿಯಾಗಿದೆ. ಹಾಗಾದ್ರೆ ಇದರ ಉತ್ತರವನ್ನು ನಾವು ಬರೆಯುವಾಗ ಒಂದನೇ ಪ್ರಶ್ನೆಯಲ್ಲಿ ಒಂದು ಅಂತ ಹಾಕಿ, ಬಿ ಅಂತ ಕ್ರಮ ಸಂಖ್ಯೆಯನ್ನ ಹಾಕಿ, ಕ್ರಮಾಕ್ಷರ ಹಾಕಿ ಅದರ ಉತ್ತರ ಹದಿಮೂರು ಅಂತ ಬರೀಬೇಕು. ಅಂದ್ರೆ ಈ ಯಾವ ರೀತಿಯಾಗಿದೆಯಲ್ಲ ಇದೇ ರೀತಿಯಾದಂತಹ ಉತ್ತರವನ್ನು ಇಲ್ಲಿ ಕೆಳಗೆ ಬರೀಬೇಕು ಅನ್ನುವಂಥದ್ದು ಇಲ್ಲಿ ಪ್ರಶ್ನೆಯಲ್ಲಿ ಅವರು ಮಾಹಿತಿಯನ್ನು ಕೊಟ್ಟಿರುತ್ತಾರೆ. ಪ್ರತಿಯೊಂದಕ್ಕೆ ಒಂದೊಂದು ಪ್ರಶ್ನೆಗಳಿಗೆ ಒಂದೊಂದು ಅಂಕ, ಒಟ್ಟು ಈ ಅಬ್ಜೆಕ್ಟಿವ್ ಟೈಪ್ ಇರ್ತಕ್ಕಂಥವು ಎಂಟು ಅಂಕಗಳಿವೆ. ಎರಡನೇ ಪ್ರಶ್ನೆ, ಇವುಗಳಲ್ಲಿ ಅಂತ್ಯಗೊಳ್ಳದ ಮತ್ತು ಆವರ್ತಗೊಳ್ಳುವ ಅಂತ್ಯಗೊಳ್ಳದ ಆವರ್ತಗೊಳ್ಳುವ ದಶಮಾಂಶ ವಿಸ್ತೀರ್ಣವನ್ನು ಹೊಂದಿರುವ ಭಾಗಲಬ್ಧ ಸಂಖ್ಯೆ ಇಲ್ಲಿ ಎದು ಒನ್ ಬೈ ಫೈವ್ ಸ್ಕ್ವೇರ್, ಬಿದು seven divided by two square into five, C five divided by two into seven, D one divided by two to the power of three ಅನ್ನುವಂತಹ ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದಾರೆ. ತಾವು ಸರಿಯಾದ ಉತ್ತರವನ್ನು ಆರಿಸಿ ಇಲ್ಲಿ ಬರೆಯಬೇಕು. ಪ್ರಶ್ನೆ ಸಂಖ್ಯೆಯೊಳಗೆ ಅಂದ್ರೆ ಈ ಉತ್ತರದ ಕ್ರಮ ಸಂಖ್ಯೆ ಮತ್ತು ಆ ಉತ್ತರವನ್ನ ಪೂರ್ಣ ಉತ್ತರವನ್ನ ಬರೆಯುವಂಥದ್ದು. ಮೂರನೇ ಪ್ರಶ್ನೆ, ಒಂದು ತರಗತಿಯಲ್ಲಿ ಗಂಡು ಮಕ್ಕಳ ಸಂಖ್ಯೆ ಎಕ್ಸ್, ಹೆಣ್ಣು ಮಕ್ಕಳ ಸಂಖ್ಯೆ ವಾಯ್ಗಿಂತ ಐದು ಹೆಚ್ಚಾಗಿದೆ. ಈ ಹೇಳಿಕೆಯು ರೇಖಾತ್ಮಕ ಸಮೀಕರಣ ರೂಪ. ಈ ಹೇಳಿಕೆಯನ್ನ ರೇಖಾತ್ಮಕ ಸಮೀಕರಣ ರೂಪದಲ್ಲಿ ಯಾವ ರೀತಿಯಾಗಿ ಬರೀಬಹುದು? ಈ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ಆಯ್ಕೆಯನ್ನು ಮಾಡಿ ಬರೀತಕ್ಕಂಥದ್ದು. ನಾಲ್ಕನೇ ಪ್ರಶ್ನೆ, ಶೂನ್ಯತೆಗಳ ಮೊತ್ತ ನಾಲ್ಕು ಮತ್ತು ಗುಣಲಬ್ಧ ಐದು ಆಗಿರುವ ಒಂದು ವರ್ಗ ಬಹುಪದೋಕ್ತಿಯು ಯಾವ ರೀತಿಯಾಗಿರುತ್ತದೆ ಅಂದ್ರೆ P of x is equal to x square minus ನಾಲ್ಕು ಎಕ್ಸ್ ಮೈನಸ್ ಐದು, B option P of x is equal to x square plus ನಾಲ್ಕು ಎಕ್ಸ್ ಮೈನಸ್ ಐದು, P of x is equal to x square minus ಐದು ಎಕ್ಸ್ ಪ್ಲಸ್ ನಾಲ್ಕು, P of x is equal to x square minus ನಾಲ್ಕು ಎಕ್ಸ್ ಪ್ಲಸ್ ಐದು ಅನ್ನುವಂಥ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ತಾವು ಆರಿಸಿ ಬರೆಯಬೇಕು. ಐದನೇ ಪ್ರಶ್ನೆ, ನಾಲ್ಕು ಮೂರು ಬಿಂದುವಿನ ನಿರ್ದೇಶಾಂಕಗಳು ನಾಲ್ಕು ಮೂರು ಮತ್ತು ಎರಡು ಒಂದು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕ ಯಾವುದು ಅಂತಕ್ಕಂಥದ್ದು. ಮಧ್ಯ ಬಿಂದುವಿನ ನಿರ್ದೇಶಾಂಕ ಸೂತ್ರವನ್ನು ಹಚ್ಚಿ ಲೆಕ್ಕಾಚಾರವನ್ನು ಮಾಡಿದಾಗ ಬಂದಿರುವಂತಹ ಉತ್ತರಗಳನ್ನು ಇಲ್ಲಿ ನಾವು ಬರೀಬೇಕು ಅನ್ನುವಂಥದ್ದು. ಮತ್ತೆ ಮುಂದೆ ಆರನೇ ಪ್ರಶ್ನೆ, ಚಿತ್ರವನ್ನ ಕೊಟ್ಟಿರ್ತಾರೆ, ಎರಡು ತ್ರಿಭುಜಗಳನ್ನು ಕೊಟ್ಟಿದ್ದಾರೆ. ಎ ಬಿ ಸಿ ತ್ರಿಭುಜ, ಎ ಬಿ ಬಾಹುವಿನ ಉದ್ದ ಮೂರು, ಬಿ ಸಿಯ ಬಾಹುವಿನ ಉದ್ದ ನಾಲ್ಕು, ಡಿಇ ಎಫ್ ಅನ್ನುವಂಥ ತ್ರಿಭುಜದಲ್ಲಿ ಡಿಇ ನಾಲ್ಕು ಪಾಯಿಂಟ್ ಐದು, ಇ ಎಫ್ ಬಾಹುವಿನ ಉದ್ದವನ್ನ ಕಂಡುಹಿಡಿಯಲಿಕ್ಕೆ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಈ ಪ್ರಶ್ನೆ ಇವೆರಡು ತ್ರಿಭುಜಗಳು ಸಮರೂಪ ತ್ರಿಭುಜಗಳಂತ ಕೂಡ ಕೊಟ್ಟಿದ್ದು, ಬಾಹುಗಳ ಅಳತೆಗಳನ್ನು ಕೊಟ್ಟು ನಮಗೆ ಇ ಎಫ್ ಬಾಹುವಿನ ಅಳತೆ ಎಷ್ಟು ಅಂತಕ್ಕಂಥದ್ದು ನಾಲ್ಕು ಉತ್ತರಗಳಲ್ಲಿ ಆರಿಸಿ ಬರೆಯುವಂಥದ್ದು. ಏಳನೇ ಪ್ರಶ್ನೆ, ಚಿತ್ರದಲ್ಲಿ ಓ ಕೇಂದ್ರವು ಆಗುವ ವೃತ್ತಕ್ಕೆ ಬಿಪಿ ಮತ್ತು ಬಿ ಕ್ಯೂಗಳು ಸ್ಪರ್ಶಕಗಳಾಗಿವೆ. O P Q O P Q ಕೋನ ಇಪ್ಪತ್ತು ಡಿಗ್ರಿ ಆದರೆ P B Q P B Q ಕೋನದ ಅಳತೆ ಎಷ್ಟು ಅಂತ ಹೇಳಿದ್ದಾರೆ. ಈ ತ್ರಿಭುಜದ ಒಳಕೋನಗಳನ್ನು ತೆಗೆದುಕೊಂಡು ಇಪ್ಪತ್ತು, ಇದು ಇಪ್ಪತ್ತೊಂದು ನಲವತ್ತೈದು, ಇದು ಒನ್ನೂರ ನಲವತ್ತಿದ್ದಾಗ ಇದು ಎಷ್ಟಿರುತ್ತದೆ ಅಂತ ಲೆಕ್ಕಾಚಾರವನ್ನು ಮಾಡಿಕೊಂಡು ಅಂದ್ರೆ ಈ ಬಿ ಕೋನದ ಅಳತೆ ನಲವತ್ತಾಗಿರುತ್ತದೆ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು ಅಂತ ಆರ್ ಆಯ್ಕೆಯನ್ನು ಮಾಡಿಕೊಂಡು ಉತ್ತರವನ್ನ ಆ ಉತ್ತರದ ಸಂಖ್ಯೆ ಸಂಕೇತ ಉತ್ತರದ ಅಂಕಿಯೊಡನೆ ಉತ್ತರದ ಏನಿರ್ತದ ಎ ಫಾರ್ಟಿ ಡಿಗ್ರಿ ಅನ್ನುವಂಥದನ್ನ ಬರೀಬೇಕು ಅಂತ.
ಚಿತ್ರದಲ್ಲಿ ಕೊಟ್ಟಿರುವ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಚಿತ್ರವನ್ನು ಕೊಟ್ಟಿದ್ದಾರೆ, ಎಚ್ ಕೊಟ್ಟಿದ್ದಾರೆ, ಆರ್ ಕೊಟ್ಟಿದ್ದಾರೆ, ಓರೆ ಎತ್ತರ ಎಲ್ ಅನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಚಿತ್ರದಲ್ಲಿ ಕೊಟ್ಟಿರುವ ಘನಾಕೃತಿಯ ಪೂರ್ಣ, ಇದು ಘನಾಕೃತಿ ಯಾವ ಘನಾಕೃತಿ ಇದೆ? ಶಂಕುವಿದೆ. ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸೂತ್ರಗಳು ಈ ಕೆಳಗಿನವುಗಳಲ್ಲಿ ಯಾವುದನ್ನ ಬರುತ್ತದೆಯೋ ಆ ಸೂತ್ರವನ್ನ ಇಲ್ಲಿ ಬರೀಬೇಕು ಅನ್ನುವಂಥದ್ದು. ಮುಂದೆ ಎರಡನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆಗಳು ಹಾಗೇ ಕಂಟಿನ್ಯೂ ಆಗಿರುತ್ತವೆ. ಮೇನ್ ಪ್ರಶ್ನೆ ಬೇರೆ ಬೇರೆ ಇದ್ರೂ ಕೂಡ ಆ ಪ್ರಶ್ನೆ ಸಂಖ್ಯೆಗಳನ್ನ ಕಂಟಿನ್ಯೂ ಆಗಿರುತ್ತವೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿಯೂ ಕೂಡ ಪ್ರತಿಯೊಂದು ಪ್ರಶ್ನೆಗೆ ಒಂದೊಂದು ಅಂಕಗಳು, ಒಟ್ಟು ಇಲ್ಲಿ ಕೂಡ ಎಂಟು ಪ್ರಶ್ನೆಗಳಂದ್ರೆ ಹದಿನಾರನೇ ಪ್ರಶ್ನೆವರೆಗೆ ಹೀಗೆ ಮುಂದುವರಿಯುತ್ತೆ. ಏಳು ಮತ್ತು ಹನ್ನೊಂದರ ಮಸಾವನ್ನ ಕಂಡುಹಿಡಿಯಿರಿ, ಇದರ ಮಸ ಎಷ್ಟು ಅಂತ ಕೇಳಿದ್ದಾರೆ. ಹತ್ತನೇ ಪ್ರಶ್ನೆ, ಎರಡು ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಪರಸ್ಪರ ಐಕ್ಯಗೊಂಡರೆ ಅವು ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತವೆ ಅನ್ನುವಂಥ ಉತ್ತರವನ್ನು ಬರೀಬೇಕು. ಹನ್ನೊಂದನೇ, P of x is equal to x square plus two x cube minus five x to the power of four plus six ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಎರಡು ಒಂದೇ. ಮಹತ್ತಮ ಘಾತ ಅಥವಾ ಡಿಗ್ರಿ, ಈ ಒಂದು ಬಹುಪದೋಕ್ತಿಯಲ್ಲಿ ಅತ್ಯಂತ ಹೆಚ್ಚು ಘಾತ ಯಾವುದು ಇರುತ್ತದೆ ಅದೇ ಮಹತ್ತಮ ಘಾತ ಅಥವಾ ಡಿಗ್ರಿಯಲ್ಲಿ ಹೈಯೆಸ್ಟ್ ಘಾತ ನಾಲ್ಕಿದೆ, ಅದೇ ಉತ್ತರ ನಾಲ್ಕು ಅನ್ನುವಂಥದ್ದು. ಹನ್ನೆರಡನೇ ಪ್ರಶ್ನೆ, x square minus two x minus three is equal to zero ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿದ delta is equal to b square minus four a c ಸೂತ್ರವನ್ನು ಹಚ್ಚಿ b square minus four a c ಬೆಲೆಯನ್ನು ಕಂಡುಹಿಡಿಬೇಕು ಅನ್ನುವಂಥದ್ದು. ಹದಿಮೂರನೇ ಪ್ರಶ್ನೆ, ಪಾದದ ತ್ರಿಜ್ಯಗಳ ಆರ್ ಒನ್ ಮತ್ತು ಆರ್ ಟು ಹಾಗೂ ಎತ್ತರ ಎಚ್ ಆಗಿರುವ ಶಂಕುವಿನ ಭಿನ್ನಕದ ಘನಫಲವನ್ನು ಕಂಡುಹಿಡಿಯುವ ಸೂತ್ರ. ಇದು ಘನಾಕೃತಿಗಳು ಮತ್ತು ಮೇಲ್ಮೈ ವಿಸ್ತೀರ್ಣ ಅನ್ನುವಂಥ ಕೊನೆಯ ಘಟಕದಲ್ಲಿ ಈ ಪ್ರಶ್ನೆಗೆ ಪರಿಹಾರವನ್ನು ಇದೆ. ಅದೇ ರೀತಿ ಒಂದು ನಿರ್ದಿಷ್ಟ ದಿನದಂದು ಮಳೆ ಬರುವ ಸಂಭವನೀಯತೆ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಆದರೆ ಅದೇ ದಿನದಂದು ಮಳೆ ಬರದಿರುವ ಸಂಭವನೀಯತೆ, ಬರುವ ಸಂಭವನೀಯತೆ ಪ್ಲಸ್ ಬರದಿರುವ ಸಂಭವನೀಯತೆ ಟೋಟಲ್ ಒಂದಾಗಿರುತ್ತೆ. ಹಾಗಾಗಿ ಒಂದರಲ್ಲಿ ಇದನ್ನು ಕಳೆದಾಗ ಜೀರೋ ಪಾಯಿಂಟ್ ಟೂ ಫೈವ್ ಅನ್ನುವಂತಹ ಉತ್ತರವನ್ನು ಇಲ್ಲಿ ಬರುತ್ತೆ. ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತ ಅರವತ್ನಾಲ್ಕು ಅನುಪಾತ ಒಂದೂರ ಇಪ್ಪತ್ತೊಂದು ಆಗಿದ್ರೆ ಅವುಗಳ ಅನುರೂಪ ಬಾಹುಗಳ ಅನುಪಾತ ಕೇಳಿದರೆ ಅದು ವಿಸ್ತೀರ್ಣ ಪ್ರಮೇಯದ ಪ್ರಕಾರ ಎ ಬಿ ಸ್ಕ್ವೇರ್ ಬಾಗಿಲೆ ಬಿ ಸಿ ಸ್ಕ್ವೇರ್ ಅಂತ ಈ ರೀತಿ ಬರ್ತಾ ಇದೆ. ಅಂದ್ರೆ ಅರವತ್ನಾಲ್ಕು ಬಾಗಿಲೆ ನೂರ ಇಪ್ಪತ್ತೊಂದು, ಅರವತ್ನಾಲ್ಕು ಅಂದ್ರೆ ಎಂಟರ ವರ್ಗ, ಇದು ನೂರ ಇಪ್ಪತ್ತೊಂದು ಹನ್ನೊಂದರ ವರ್ಗ ಅಂದ್ರೆ ಏಟ್ ಬೈ ಲೆವೆನ್ ಅನ್ನುವಂಥ ಉತ್ತರವನ್ನು ಬರುತ್ತೆ. ತಾವು ಮಾಡಿ ನೋಡಿ ಸರಿಯಾದ ಉತ್ತರವನ್ನು ಹಾಕಬೇಕು. ಮೂಲ ಬಿಂದು ಮತ್ತು ಮೂರು ನಾಲ್ಕು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಬೇಕು. Root x square plus y square ಸೂತ್ರವನ್ನು ಉಪಯೋಗಿಸುವುದರ ಮೂಲಕ ಮೂಲ ಬಿಂದು ಮತ್ತು ಈ ಒಂದು ಬಿಂದುವಿನ ನಡುವಿನ ದೂರವನ್ನು ಕಂಡುಹಿಡಿಯಬಹುದು ಅಂತ. ಇನ್ನು ಹದಿನೇಳನೇ ಪ್ರಶ್ನೆ, ಮತ್ತೆ ಮೇನ್ ಮೂರನೇ ಪ್ರಶ್ನೆ ಬಂದಿದೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಎರಡು ಅಂಕದ ಎಂಟು ಪ್ರಶ್ನೆಗಳಿವೆ. ಎರಡು ಅಂಕದ ಎಂಟು ಪ್ರಶ್ನೆಗಳಂದ್ರೆ ಒಟ್ಟು ಹದಿನಾರು ಅಂಕಗಳು, ಎರಡು ಅಂಕದ ಪ್ರಶ್ನೆಗಳು ಎಂಟಿರುತ್ತವೆ ಅಂತ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿ ನೋಡಿ, ಎರಡು ಅಂಕದ ಪ್ರಶ್ನೆ ಏಕಕಾಲಿಕ ರೇಖಾತ್ಮಕ ಸಮೀಕರಣದ ಮೇಲೆ ಈ ಜೋಡಿಯನ್ನು ಬಿಡಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ನಮಗೆ ವರ್ಜಿಸುವ ವಿಧಾನ, ಆದೇಶ ವಿಧಾನ, ಓರೆ ಗುಣಾಕಾರ ವಿಧಾನದ ವಿಧಾನ ಇದೆ. ಇವುಗಳಲ್ಲಿ ತಾವು ಯಾವುದಾದ್ರೂ ಒಂದು ವಿಧದ ಮೂಲಕ, ಯಾಕಂದ್ರೆ ಇಲ್ಲಿ ಯಾವುದೇ ವಿಧವನ್ನ ಹೇಳಿಲ್ಲ, ಹಾಗಾಗಿ ತಮಗಿಷ್ಟವಾಗಿರುವಂತಹ ಒಂದು ವಿಧದಿಂದ ಇದರ ರೇಖಾತ್ಮಕ ಸಮೀಕರಣಗಳನ್ನು ಜೋಡಿಗಳನ್ನು ಬಿಡಿಸ್ತಕ್ಕಂಥದ್ದು. ಹದಿನೆಂಟನೇ ಪ್ರಶ್ನೆ, ಏಳು ಹನ್ನೊಂದು ಹದಿನೈದು ಈ ಸಮಾಂತರ ಶ್ರೇಣಿಯ ಮೂವತ್ತನೇ ಪದವನ್ನ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಇಲ್ಲಿ ಮೂವತ್ತನೇ ಪದವನ್ನ ಕಂಡುಹಿಡಿಯಬೇಕಾಗಿದೆ. ಇದು ಸಮಾಂತರ ಶ್ರೇಣಿ ಘಟಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. X square plus four x plus five is equal to zero. ಈ ವರ್ಗ ಸಮೀಕರಣದ ಮೂಲಗಳ ವರ್ಗ ಸಮೀಕರಣವನ್ನು ಸೂತ್ರವನ್ನು ಉಪಯೋಗಿಸಿ, ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ಇದು ಬರ್ತಾ ಇದೆ, ಸೂತ್ರವನ್ನು ಉಪಯೋಗಿಸಿ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅನ್ನುವಂಥ ಪ್ರಶ್ನೆ ವರ್ಗ ಸಮೀಕರಣ ಅಧ್ಯಾಯ. ಇದು ಕೂಡ ವರ್ಗ ಪೂರ್ಣಗೊಳಿಸುವ ವಿಧಾನ. ಈ ವರ್ಗ ಸಮೀಕರಣವನ್ನ ಸೂತ್ರದ ವಿಧಾನ, ವರ್ಗ ಪೂರ್ಣಗೊಳಿಸುವ ವಿಧಾನ, ಅಪವರ್ತನ ವಿಧಾನ, ಈ ರೀತಿಯಾಗಿ ನಾವು ಬಿಡಿಸ್ತೀವಿ. ಇಲ್ಲಿ ವರ್ಗ ಸೂತ್ರದ ವಿಧಾನ ಅಥವಾ ವರ್ಗ ಪೂರ್ಣಗೊಳಿಸುವ ವಿಧಾನ, ಇವೆರಡರಲ್ಲಿ ಒಂದು ನಾವು ಬಿಡಿಸಬೇಕಾಗಿರುತ್ತೆ. ಎರಡೂ ವಿಧಗಳಲ್ಲಿ ತಾವು ಪ್ರಾಕ್ಟೀಸ್ ಅನ್ನ ಮಾಡಿ. ಇಪ್ಪತ್ತನೇದು ಐದು ಐದು ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ. ಇದು ಸಂಖ್ಯಾ ಪದ್ಧತಿಯಲ್ಲಿ ಬಂದಿರತಕ್ಕಂಥದ್ದು. ನಮಗೆ ವಾಸ್ತವ ಸಂಖ್ಯೆಗಳು ಅನ್ನುವಂಥ ಘಟಕ ಇದೆಯಲ್ಲ, ಅದರಲ್ಲಿ ಬಂದಿರತಕ್ಕಂಥದ್ದು ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅನ್ನುವಂಥದ್ದು. ಅಥವಾ ಅದೇ ಒಂದು ಅಧ್ಯಾಯದ ಹನ್ನೆರಡು, ಹದಿನೈದು ಮತ್ತು ಇಪ್ಪತ್ತೊಂದರ ಲಸಾವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿರಿ. ಹನ್ನೆರಡು ಅದರ ಅವಿಭಾಜ್ಯ ಅಪವರ್ತನ ಬರೀಬೇಕು, ಹದಿನೈದು ಮತ್ತು ಇಪ್ಪತ್ತೊಂದು ಇವುಗಳ ಅವಿಭಾಜ್ಯ ಅಪವರ್ತನಗಳನ್ನ ಕಂಡುಹಿಡಿದು ಮಸಾವನ್ನ ಲಸಾವನ್ನ ಕಂಡುಹಿಡಿಬೇಕಾಗಿದೆ. ಇಪ್ಪತ್ತೊಂದನೇ ಪ್ರಶ್ನೆ, ಇದು ತ್ರಿಕೋನಮಿತಿಯ ಅಧ್ಯಾಯಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆ. ಇಲ್ಲಿ ಚಿತ್ರದಲ್ಲಿ ಸೈನ್ ಪಿ ಅನ್ನ ಕೊಟ್ಟಿದ್ದಾರೆ. ಸೈನ್ ಪಿ ಬೆಲೆ ಅಂದ್ರೆ ಅಭಿಮುಖ ಬಾಹು ಪಾರ್ಶ್ವ ಅಂದ್ರೆ one by one. Sine ninety minus R ಅಂದ್ರೆ ಇದು sine ninety minus theta cos theta, cos theta ಅಂದ್ರೆ ಇಲ್ಲಿ ಕಾಸ್ ಆರ್ ಇದೆ, ಆರ್ ಗೆ ಸಂಬಂಧಪಟ್ಟಂತೆ ಅಭಿಮುಖ ಬಾಹು ಇದೆ. ಬೆಲೆಯನ್ನ ಸೂತ್ರವನ್ನು ಉಪಯೋಗಿಸುವುದರ ಮೂಲಕ ನಾವು ಇಲ್ಲಿ ಬೆಲೆಗಳನ್ನ ಕಂಡುಹಿಡಿಬೇಕಾಗಿದೆ. ಇಪ್ಪತ್ತೆರಡನೇ ಪ್ರಶ್ನೆ, ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್ ತ್ರಿಜ್ಯದ ವೃತ್ತವನ್ನು ರಚಿಸಿದು ವೃತ್ತಗಳ ಅಧ್ಯಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ ಎಂಬತ್ತು ಡಿಗ್ರಿ ಇರು ಇರುವಂತೆ ಒಂದು ಜೊತೆ ಸ್ಪರ್ಶಕವನ್ನು ರಚನೆ ಮಾಡುವಂಥದ್ದು ವೃತ್ತ ಅಧ್ಯಾಯದಲ್ಲಿ ಬರುವಂಥದ್ದು. ಇಪ್ಪತ್ಮೂರನೇ ಪ್ರಶ್ನೆ ಸಂಭವನೀಯತೆ ಅಧ್ಯಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಒಂದು ಪೆಟ್ಟಿಗೆಯಲ್ಲಿ ಆರು ಕೆಂಪು, ಐದು ನೀಲಿ ಮತ್ತು ನಾಲ್ಕು ಹಸಿರು ಚೆಂಡುಗಳಿವೆ. ಪೆಟ್ಟಿಗೆಯಿಂದ ಯಾದೃಚ್ಛಿಕವಾಗಿ ಒಂದನ್ನು ಚೆಂಡು ಹೊರತೆಗೆಯುವುದು, ಅದು ಹಸಿರು ಆಗದಿರುವ ಕೆಂಪು ಆಗುವ, ಹಸಿರು ಆಗದಿರುವ ಕೆಂಪು ಆಗುವ ಸಂಭವನೀಯತೆ, ಇದು ಸಂಭವನೀಯತೆ ಅಧ್ಯಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇಪ್ಪತ್ನಾಲ್ಕನೇ ಪ್ರಶ್ನೆ, ಇದು ತ್ರಿಭುಜದ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ತ್ರಿಭುಜದಲ್ಲಿ ಎ ಬಿ ಸಿ ಒಂದು ಲಂಬಕೋನ ತ್ರಿಭುಜವಾಗಿದ್ದು ಬಿ ಎ ಸಿ ಕೋನ ತೊಂಬತ್ತಾಗಿದೆ, ಎ ಡಿ ಲಂಬವಾಗಿದೆ ಬಿ ಸಿ ಆಗಿದ್ದು ಬಿ ಡಿ ಮತ್ತು ಸಿ ಡಿಗಳು ಸಮನಾಗಿವೆ. B C square is equal to four A D square, B C square is equal to four A D square ಅನ್ನುವಂಥದ್ದು ಅದನ್ನ ಸಾಧನೆಯನ್ನು ಮಾಡಬೇಕಾಗಿದೆ. ಈಗ ಮತ್ತೆ ಪ್ರಶ್ನೆ ಇಪ್ಪತ್ತೈದನೇ ಪ್ರಶ್ನೆಗೆ ಹೋಗೋದಕ್ಕಿಂತ ಮುಂಚಿತವಾಗಿ ಕ್ರಮ ಸಂಖ್ಯೆ ನಾಲ್ಕರ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ಮೂರು ಅಂಕದ ಪ್ರಶ್ನೆಗಳು, ಪ್ರತಿಯೊಂದು ಪ್ರಶ್ನೆಗಳು ಮೂರು ಅಂಕದಲ್ಲಿರುತ್ತವೆ. ಒಟ್ಟು ಒಂಬತ್ತು ಪ್ರಶ್ನೆಗಳನ್ನು ಬರುತ್ತವೆ. ಹಾಗಾಗಿ ಒಂಬತ್ತು ಮೂರಲೆ ಇಪ್ಪತ್ತೇಳು ಅನ್ನುವಂಥದ್ದು ಇಪ್ಪತ್ತೈದನೇ ಪ್ರಶ್ನೆ, P of x is equal to x x cube minus three x square plus five x minus three ಈ ಬಹುಪದೋಕ್ತಿಯನ್ನು g of x is equal to x square minus ಎರಡು ಬಹುಪದೋಕ್ತಿಯಿಂದ ಭಾಗಿಸಿ ಭಾಗಲಬ್ಧ ಮತ್ತು ಶೇಷ ಆರ್ ಆಫ್ ಎಕ್ಸ್ ಅನ್ನು ಕಂಡುಹಿಡಿದು. ಇದು ಬಹುಪದೋಕ್ತಿಗಳ ಅಧ್ಯಾಯದಲ್ಲಿ ಬರುವಂತಹ ಪ್ರಶ್ನೆ. ಒಂದು ಆಯತಾಕಾರದ ಮೈದಾನದ ವಿಸ್ತೀರ್ಣ ಮತ್ತು ಸುತ್ತಳತೆ ಕ್ರಮವಾಗಿ ಇಷ್ಟು ಕೊಟ್ಟಿದ್ದಾರೆ, ಅರವತ್ತು ಮೀಟರ್ ಸ್ಕ್ವೇರ್ ಮತ್ತು ಮೂವತ್ತೆರಡು ಮೀಟರ್ ಆಗಿವೆ. ಹಾಗಾದ್ರೆ ಆ ಮೈದಾನದ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿರಿ. ಇದು ವರ್ಗ ಸಮೀಕರಣ ಅಧ್ಯಾಯಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳು. ಅಂದ್ರೆ ವರ್ಗ ಸಮೀಕರಣದಲ್ಲಿ ಒಂದು ಪ್ರಶ್ನೆ ಮೂರು ಅಂಕದಲ್ಲಿ ಕೇಳ್ತಾರ ಅನ್ನುವಂಥದ್ದು. ಒಂದು ಬಸ್ಸು ಮೂರ್ನೂರ ಅರವತ್ತು ಕಿಲೋಮೀಟರ್ ದೂರವನ್ನು ಏಕರೂಪ ಜವದೊಂದಿಗೆ ಕ್ರಮಿಸುತ್ತದೆ. ಅದರ ಜವು ಮೂ ಹತ್ತು ಕಿಲೋಮೀಟರ್ ಪರ್ ಗಂಟೆ ಹೆಚ್ಚಾದರೆ ಅಷ್ಟೇ ದೂರವನ್ನು ಕ್ರಮಿಸಲು ಅದು ಮೂರು ಗಂಟೆ ಕಡಿಮೆ ಕಾಲವನ್ನು ತೆಗೆದುಕೊಳ್ಳುತ್ತಿತ್ತು. ಹಾಗಾದರೆ ಬಸ್ಸಿನ ಜವವನ್ನು ಕಂಡುಹಿಡಿರಿ. ಇವೆರಡೂ ಪ್ರಶ್ನೆಗಳು ವರ್ಗ ಸಮೀಕರಣದಲ್ಲಿ ಬರುವಂಥದ್ದು. ವರ್ಗ ಸಮೀಕರಣದ ಮೂರು ಅಂಕಗಳಲ್ಲಿ ಒಂದು ಅಥವಾ ಪ್ರಶ್ನೆ ಇರುತ್ತದೆ ಅಂತ ಈ ಒಂದು ಪ್ರಶ್ನೆ ಪತ್ರಿಕೆಯಿಂದ ನಮಗೆ ಮಾದರಿ ಪ್ರಶ್ನೆ ಪತ್ರಿಕೆಯಿಂದ ಗೊತ್ತಾಗುತ್ತೆ. ಇಪ್ಪತ್ತೇಳನೇ ಪ್ರಶ್ನೆ ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಲ್ಲೂ ಎರಡು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಅಂದ್ರೆ ಸಂಖ್ಯಾಶಾಸ್ತ್ರದಲ್ಲಿ ಮೂರು ಅಂಕದಲ್ಲಿ ಒಂದು ಪ್ರಶ್ನೆಯನ್ನ ಕೊಡುತ್ತಾರೆ ಅಥವಾ ಪ್ರಶ್ನೆ ಇರುತ್ತದೆ, ಅಥವಾ ಅಂದ್ರೆ ಎರಡರಲ್ಲಿ ಒಂದನ್ನೇ ಬಿಡಿಸಬೇಕು. ನೀವು ಸರಾಸರಿ, ಮಧ್ಯಾಂಕ, ಬಹುಲಕ ಮೂರು ರೀತಿಯ ಪ್ರಶ್ನೆಗಳಿವೆ. ಎರಡು ಪ್ರಶ್ನೆಗಳನ್ನ ಪರ್ಫೆಕ್ಟ್ ಆಗಿ ಮಾಡಿದ್ರು ಕೂಡ ಈ ಒಂದು ಪ್ರಶ್ನೆ ಪತ್ರಿಕೆ ನೋಡಿದಾಗ ನಮಗೆ ಉತ್ತರವನ್ನ ಸರಿಯಾಗಿ ಬಿಡಿಸಬಹುದು ಅಂತ ಗೊತ್ತಾಗುತ್ತೆ. ಸರಾಸರಿಯನ್ನ ಕಂಡುಹಿಡಿಯುವಂಥದ್ದು ಒಂದು ಕೊಟ್ಟಿದ್ದಾರೆ, ಮಧ್ಯಾಂಕವನ್ನ ಕಂಡುಹಿಡಿಯಿರಿ ಅಂತ ಒಂದು ಕೊಟ್ಟಿದ್ದಾರೆ. ಇಲ್ಲಿ ಅಥವಾ ಪ್ರಶ್ನೆ ಇರೋದ್ರಿಂದ ಇಲ್ಲಿ ಮೂರು ವಿಧದಲ್ಲಿ ಬರ್ತಾವೆ, ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕ. ನಾವು ಎರಡು ಪ್ರಾಕ್ಟೀಸ್ ಮಾಡಿದ್ರು ಕೂಡ ಈ ಪ್ರಶ್ನೆಗೆ ನಾವು ಉತ್ತರಿಸಬಹುದು ಅಂತ ಹೇಳುತ್ತಾ ಈಗ ಮತ್ತೆ ಮುಂದಿನ ಪ್ರಶ್ನೆ, ಒಬ್ಬ ಜೀವ ವಿಮಾ ಏಜೆಂಟ್ ಪಡೆದ ನೂರು ಪಾಲಿಸಿದಾರರ ವಯಸ್ಸುಗಳನ್ನು ಕೊಟ್ಟಿದ್ದಾರೆ. ಇದು ಓಜಿವ್, ಇದು ಕೂಡ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದು ಸಂಚಿತ ಆವೃತ್ತಿಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಓಜಿವ್ ಗ್ರಾಫ್ ಅನ್ನು ಹಾಕಬೇಕಾಗಿದೆ. ಇದು ಕೂಡ ಮೂರು ಅಂಕ. ಇದು ಕೂಡ ಸಂಖ್ಯಾಶಾಸ್ತ್ರದಲ್ಲಿ ಸಂಖ್ಯಾಶಾಸ್ತ್ರದಲ್ಲಿ ಮೂರು ಅಂಕದ ಎರಡು ಪ್ರಶ್ನೆಗಳನ್ನು ಬರುತ್ತವೆ ಅಂತ ಗೊತ್ತಾಗಿದೆ. ಅದೇ ರೀತಿ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತೆ ಎಂದು ಸಾಧಿಸಿ. ಇದು ಪ್ರಮೇಯ ಅಧ್ಯಾಯಕ್ಕೆ ಸಂಬಂಧಪಟ್ಟಿರುವಂತಹ ಎರಡು ಪ್ರಮೇಯಗಳಿವೆ. ಎರಡು ಪ್ರಮೇಯಗಳನ್ನ ಪ್ರಾಕ್ಟೀಸ್ ಮಾಡಿದ್ದೆ ಆದ್ರೆ ಇಲ್ಲಿ ನಾವು ಈ ಎರಡೂ ಪ್ರಮೇಯಗಳಲ್ಲಿ ಒಂದು ಪ್ರಮೇಯವನ್ನು ಕೇಳುತ್ತಾರೆ. ಇದು ಮೂರು ಅಂಕಕ್ಕೆ ಸಂಬಂಧಪಟ್ಟಿರುವಂಥದ್ದು. ಮತ್ತೆ ಮೂವತ್ತನೇ ಪ್ರಶ್ನೆ, cosec mine A minus sine A into bracket secant A minus cos A is equal to one by tan A plus cot A ಎಂದು ಸಾಧಿಸಿ. ಇದು ತ್ರಿಕೋನಮಿತಿಗೆ ಸಂಬಂಧಪಟ್ಟಿರುವಂತಹ ಮೂರು ಅಂಕದ ಪ್ರಶ್ನೆಗಳಲ್ಲಿ ಇಲ್ಲಿಯೂ ಕೂಡ ಅಥವಾ ಪ್ರಶ್ನೆ ಇರುವುದರಿಂದ ತಾವು ಈ ಪ್ರ ಈ ಅಧ್ಯಾಯದಲ್ಲಿ ನೀವು ಮೂರು ಅಂಕಗಳನ್ನ ಪ್ರಾಕ್ಟೀಸ್ ಮಾಡಿದರೆ ಮೂರು ಅಂಕಗಳನ್ನ ಸರಳವಾಗಿ ತೆಗೆದುಕೊಳ್ಬಹುದು. ಯಾಕಂದ್ರೆ ಎರಡು ಪ್ರಶ್ನೆಗಳಲ್ಲಿ ತಮಗೆ ಒಂದಾದ್ರೂ ಪ್ರಶ್ನೆಗಳು ಬಂದೇ ಬರುತ್ತದೆ ಅಂತ ಹೇಳುತ್ತಾ ಈಗ ಮತ್ತೆ ಮೂವತ್ತೊಂದನೇ ಪ್ರಶ್ನೆ, ತ್ರಿಕೋನಮಿತಿ ಇದು ಸಮರೂಪ ತ್ರಿಭುಜಗಳ ರಚನೆ. ಅಂದರೆ ಇದು ರಚನೆಗಳ ಒಂದು ಅಧ್ಯಾಯದಲ್ಲಿ ಬಂದಿರತಕ್ಕಂಥದ್ದು. ಆರು ಸೆಂಟಿಮೀಟರ್, ಎಂಟು ಸೆಂಟಿಮೀಟರ್ ಮತ್ತು ಹತ್ತು ಸೆಂಟಿಮೀಟರ್ ಬಾಹುಗಳ ಹೊಂದಿರುವ ತ್ರಿಭುಜವನ್ನು ರಚಿಸಿ ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಪ್ರತಿಯೊಂದು ಬಾಹು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳ ತ್ರೀ ಬೈ ಫೋರ್ ರಷ್ಟಿರುತ್ತದೆ ಅಂತ ಮೂರು ಅಂಕದ ಪ್ರಶ್ನೆ. ಇದು ರಚನೆಗಳು ಅಧ್ಯಾಯದಲ್ಲಿ ಬಂದಿರುವಂತದ್ದು.
ಇನ್ನ ಮೂವತ್ತೆರಡನೇ ಪ್ರಶ್ನೆ, ಚಿತ್ರದಲ್ಲಿ ಓ ಕೇಂದ್ರವಾಗುಳ್ಳ ವೃತ್ತದ ಕಂಸ ಎ ಬಿಯ ಉದ್ದ ಹನ್ನೊಂದು ಸೆಂಟಿಮೀಟರ್ ಮತ್ತು O P is equal to ನಾಲ್ಕು ಸೆಂಟಿಮೀಟರ್ ಆದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ, ಮೇಲ್ಮೈ ವಿಸ್ತೀರ್ಣ ಅಂತಕ್ಕಂಥದ್ದು ವೃತ್ತಗಳ ಮೇಲ್ಮೈ ವಿಸ್ತೀರ್ಣ ಅಂತಕ್ಕಂಥ ಒಂದು ಅಧ್ಯಾಯದಿಂದ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲೂ ಕೂಡ ವೃತ್ತಗಳ ಅಧ್ಯಾಯ ಮೇಲ್ಮೈ ವಿಸ್ತೀರ್ಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ರಲ್ಲಿ ಒಂದು ಮೂರು ಅಂಕದ ಪ್ರಶ್ನೆ. ಅದೇ ರೀತಿ ಮೂವತ್ತ್ ಮೂರನೇ ಪ್ರಶ್ನೆ, ಇಲ್ಲಿ ಮತ್ತೆ ನಿರ್ದೇಶಾಂಕ ರೇಖಾಗಣಿತದಲ್ಲಿ ಮತ್ತೆ ಎರಡು ಪ್ರಶ್ನೆಗಳ ಅಥವಾ ಪ್ರಶ್ನೆ ಇದೆ. ಅಂದ್ರೆ ಇವೆರಡು ಪ್ರಶ್ನೆಗಳಲ್ಲಿ ತಮಗೆ ಒಂದು ಅಂದ್ರೆ ತಾವೆಲ್ಲ ಪ್ರಶ್ನೆಗಳನ್ನು ಪ್ರಾಕ್ಟೀಸ್ ಮಾಡಿದ್ರೆ ಎರಡರಲ್ಲಿ ಒಂದು ಸರಳವಾಗಿ ಬರ್ತಿರ್ತಕ್ಕಂಥದ್ದು ಬಿಡಿಸಬಹುದು. ಅಥವಾ ಪ್ರಶ್ನೆಗಳನ್ನು ಇಲ್ಲಿ ಹೆಚ್ಚು ಕೊಟ್ಟಿದ್ದಾರೆ. ಮೈನಸ್ ಒನ್ ಸೆವೆನ್ ಅಂತಕ್ಕಂಥದ್ದು ಮತ್ತು ನಾಲ್ಕು ಮೈನಸ್ ಮೂರು ನಿರ್ದೇಶಾಂಕಗಳು. ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಎರಡು ಅನುಪಾತ ಮೂರರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನ ಕಂಡುಹಿಡಿಯಿರಿ. ಅಂದ್ರೆ ಮಧ್ಯ ಬಿಂದು ಅಂದ್ರೆ ನಿರ್ದೇಶಾಂಕ, ಮಧ್ಯ ಬಿಂದುವಿನ ನಿರ್ದೇಶಾಂಕ ಅನುಪಾತ ಎಂ ಒನ್ ಎಂ ಟು ಅಂತಕ್ಕಂಥದ್ದು ಇದು ನಿರ್ದೇಶಾಂಕ ರೇಖಾಗಣಿತದಿಂದ ಬಂದಿರತಕ್ಕಂಥದ್ದು. Seven minus two five one one four ಈ ಬಿಂದುಗಳನ್ನು ಸೇರಿ ಶೃಂಗಗಳನ್ನಾಗಿ ಹೊಂದಿರುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿರಿ. ತ್ರಿಭುಜದ ವಿಸ್ತೀರ್ಣ ಸೂತ್ರ ಇದೆ X one X two Y Y one X one X two Y one Y two X one Y one X two Y two X three Y three ಅನ್ನುವಂಥ ತೆಗೆದುಕೊಂಡು ಸ್ಕ್ವೇರ್ ರೂಟ್ ಆಫ್ ಅದು ಸೂತ್ರ ಇದೆ. ಆ ಸೂತ್ರವನ್ನು ಉಪಯೋಗಿಸುವುದರ ಮೂಲಕ ಈ ವಿಸ್ತೀರ್ಣವನ್ನು ಕಂಡುಹಿಡಬಹುದು. ಈಗ ನಾಲ್ಕು ಅಂಕದ ಪ್ರಶ್ನೆಗಳು, ನಾಲ್ಕು ಪ್ರಶ್ನೆಗಳಿರುತ್ತವೆ ನೋಡ್ರಿ. ನಾಲ್ಕು ಅಂಕದ ಪ್ರಶ್ನೆಗಳು ಯಾವ್ಯಾವ ಅಧ್ಯಾಯದಿಂದ ಬರುತ್ತವೆ ಅನ್ನುವಂಥದ್ದನ್ನ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಗೊತ್ತಾಗುತ್ತೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆ ವಿಧಾನದಿಂದ ಕಂಡುಹಿಡ್ರಿ. ಅಂದ್ರೆ ನಕ್ಷೆ ವಿಧಾನದಿಂದ ಕಂಪಲ್ಸರಿ ಏಕಕಾಲಿಕ ರೇಖಾತ್ಮಕ ಸಮೀಕರಣದಲ್ಲಿ ನಕ್ಷೆ ಕ್ರಮದಿಂದ ಒಂದು ನಾಲ್ಕು ಅಂಕದ ಪ್ರಶ್ನೆಯನ್ನ ಬರುತ್ತದೆ. ಅದೇ ರೀತಿ ಪ್ರಮೇಯ ಮೂಲ ಸಮಾನುಪಾತತೆ ಪ್ರಮೇಯ ಅಥವಾ ಥೇಲ್ಸ್ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ. ಹಿಂದೆ ಮೊದಲಿನ ಕಳೆದ ವರ್ಷಗಳಲ್ಲಿ ಹಿಂದಿನ ವರ್ಷಗಳಲ್ಲಿ ಈ ಪ್ರಶ್ನೆ ಈ ಒಂದು ಐದು ಅಂಕದಲ್ಲಿ ಈ ಪ್ರಶ್ನೆಯನ್ನ ಕೊಡ್ತಾ ಇದ್ರು. ಈಗ ಈ ಒಂದು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಇದು ನಾಲ್ಕು ಅಂಕದಲ್ಲಿ ಕೊಟ್ಟಿರುತ್ತಾರೆ. ಹೀಗಾಗಿ ಪ್ರಮೇಯ ಒಂದು ವೃತ್ತಗಳ ಮೇಲಿನ ಪ್ರಮೇಯ ಮೂರು ಅಂಕದ್ದು, ತ್ರಿಭುಜಗಳ ಮೇಲಿನ ಪ್ರಮೇಯಗಳು ನಾಲ್ಕು ಅಂಕದಲ್ಲಿ ಬರುತ್ತವೆ ಅಂತ ಈ ಒಂದು ಪ್ರಶ್ನೆ ಪತ್ರಿಕೆಯಿಂದ ನಮಗೆ ಗೊತ್ತಾಗುತ್ತದೆ. ಅದೇ ರೀತಿ ಮೂವತ್ತಾರನೇ ಪ್ರಶ್ನೆ, ನೆಲದ ಮೇಲೆ ನೇರವಾಗಿ ನಿಂತಿರುವ ಒಂದು ಕಟ್ಟಡದ ತುದಿಯಿಂದ ನೆಲದ ಮೇಲಿನ ಒಂದು ಬಿಂದು ಸಿ ಅನ್ನು ವೀಕ್ಷಿಸಿದಾಗ ಉಂಟಾಗುವ ಅವನತ ಕೋನವು ಅರವತ್ತು ಡಿಗ್ರಿ ಆಗಿದೆ. ಚಿತ್ರದಲ್ಲಿ ತೋರಿಸಿರುವಂತೆ ಕಟ್ಟಡದ ಪಾದ ಬಿ ದಿಂದ ನೆಲದ ಮೇಲಿನ ಸಿ ಬಿಂದುವಿನ ಮೂಲಕ ನೇರವಾಗಿ ಚಲಿಸಿ ಒಂದು ಬಿಂದು ಪಿ ವಿನಿಂದ ಕಟ್ಟಡದ ತುದಿಯನ್ನು ವೀಕ್ಷಿಸಿದಾಗ ಉನ್ನತ ಕೋನ ಮೂವತ್ತು ಡಿಗ್ರಿ ಆಗಬೇಕಾದರೆ ಸಿ ಬಿಂದುವಿನಿಂದ ಪಿ ಬಿಂದುಗೆ ಬಿ ಸಿ ಎರಡರಷ್ಟು ದೂರ ಚಲಿಸಬೇಕಾಗುತ್ತದೆ. ಹೀಗಾಗಿ ಇದು ತ್ರಿಕೋನಮಿತಿಯ ಕೆಲವು ಅನ್ವಯಿಕ ಪ್ರಶ್ನೆಗಳ ಸಮಸ್ಯೆಗಳೇನಿದೆಯಲ್ಲ ಅನ್ವಯಿಕ ಇರ್ತಕ್ಕಂಥದ್ದು ಆ ಒಂದು ಅಧ್ಯಾಯದಿಂದ ಈ ಪ್ರಶ್ನೆಯನ್ನ ತೆಗೆದುಕೊಂಡಿರ್ತಕ್ಕಂಥ. ಮತ್ತೆ ಮೂವತ್ತೇಳನೇ ಪ್ರಶ್ನೆ ನಾಲ್ಕು ಅಂಕದಲ್ಲಿ ನೋಡಿ, ನಾಲ್ಕು ಅಂಕದಲ್ಲಿ ಒಂದು ನಮಗೆ ಏಕಕಾಲಿಕ ರೇಖಾತ್ಮಕ ಸಮೀಕರಣ, ಒಂದು ತ್ರಿಭುಜಗಳು, ಒಂದು ಇದು ಪ್ರಶ್ನೆ ಇರ್ತಕ್ಕಂಥ ಇದು ನಮಗೆ ಅವರ ತ್ರಿ ತ್ರಿಕೋನಮಿತಿಯ ಅನ್ವಯಿಕ ಇರ್ತಕ್ಕಂಥ ಆ ಅನ್ವಯ ಸಮಸ್ಯೆಗಳೇನಿವೆ ಅದರಲ್ಲಿ ಇರ್ತಕ್ಕಂಥದ್ದು ಒಂದು, ಆಮೇಲೆ ಸಮಾಂತರ ಶ್ರೇಣಿಯಲ್ಲಿ ಒಂದು ಪ್ರಶ್ನೆಯನ್ನ ಕೇಳುತ್ತಾರೆ. ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ ಎರಡ್ನೂರ ಇಪ್ಪತ್ತೆರಡು ಮತ್ತು ಅದರ ಮೊದಲ ಎನ್ ಮೈನಸ್ ಒನ್ ಪದಗಳವರೆಗಿನ ಮೊತ್ತ ಒಂದೂರ ಎಂಬತ್ತೇಳು ಆಗಿದೆ. ಈ ಶ್ರೇಣಿಯ ಮೊದಲನೇ ಪದವು ಎರಡು ಆದಾಗ ಸಮಾಂತರ ಶ್ರೇಣಿಯನ್ನ ಕಂಡುಹಿಡಿಯಿರಿ. ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯುವಂಥದ್ದು ಅಥವಾ ಪ್ರಶ್ನೆ. ಇಲ್ಲಿಯೂ ಕೂಡ ನಾಲ್ಕು ಅಂಕಗಳಲ್ಲಿ ಯಾವುದೂ ಪ್ರಶ್ನೆಗೂ ಕೂಡ ಅಥವಾ ಪ್ರಶ್ನೆ ಇರಲಿಲ್ಲ. ಆದರೆ ಸಮಾಂತರ ಶ್ರೇಣಿಯ ಮೇಲೆ ಬಂದಿರುವಂತಹ ಪ್ರಶ್ನೆಗೆ ನಾಲ್ಕು ಅಂಕದಲ್ಲಿ ಅಥವಾ ಪ್ರಶ್ನೆಯನ್ನ ಇರುತ್ತದೆ ಅಂತ ಮಾದರಿ ಪ್ರಶ್ನೆ ಪತ್ರಿಕೆಯಿಂದ ಗೊತ್ತಾಗುತ್ತೆ. ಹನ್ನೆರಡು ಪದಗಳಿರುವ ಒಂದು ಸಮಾಂತರ ಶ್ರೇಣಿಯಲ್ಲಿ ಕೊನೆಯ ಪದವು ಮೂವತ್ತೇಳು, ಅಂದ್ರೆ ಎಲ್ಲ ಶ್ರೇಣಿಯ ಮಧ್ಯದ ಎರಡು ಪದಗಳ ಮೊತ್ತವು ನಲವತ್ತೊಂದು. ಆದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿದು ಈ ಸಮಾಂತರ ಶ್ರೇಣಿಯ ಪದಗಳ ಮೊತ್ತವನ್ನ ಕಂಡುಹಿಡಿಯಿರಿ. ಎ ಮತ್ತು ಡಿ ಬಂದಾಗ, ಎನ್ ಬಂದಾಗ ಸಮಾಂತರ ಶ್ರೇಣಿಯ ಮೊತ್ತಗಳನ್ನು ನಾವು ಸರಳವಾಗಿ ಕಂಡುಹಿಡಿಯಬಹುದು. ಇನ್ನು ಕೊನೆಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಐದು ಅಂಕದ ಪ್ರಶ್ನೆ ಇದು. ಐದು ಅಂಕದ ಮೊದಲಿನ ಹಿಂದಿನ ಪ್ರಶ್ನೆ ಪತ್ರಿಕೆ ಹಿಂದಿನ ವರ್ಷದಲ್ಲಿ ಇದು ಪ್ರಮೇಯಕ್ಕಾಗಿ ಐದು ಅಂಕದಲ್ಲಿ ಕೊಡ್ತಾ ಇದ್ರು. ಬಟ್ ಈ ವರ್ಷ ಈ ಪ್ರ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಇದನ್ನು ಕೊಟ್ಟಿದ್ದಾರೆ ಅಂದಮೇಲೆ ಈ ಒಂದು ಐದು ಅಂಕದಲ್ಲಿ ಈ ನಮಗೆ ಘನಾಕೃತಿಗಳು ಮತ್ತು ಮೇಲ್ಮೈ ವಿಸ್ತೀರ್ಣದ ಮೇಲೆ ಐದು ಅಂಕದ ಪ್ರಶ್ನೆಯನ್ನು ಬರುತ್ತದೆ ಅಂತ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಿಂದ ನಮಗೆ ಗೊತ್ತಾಗುತ್ತೆ. ಒಂದು ಘನ ಸಿಲಿಂಡರ್ ಮೇಲ್ಮೈ ಒಂದು ಘನಗೋಳವನ್ನು ಕೂರಿಸಿ ಚಿತ್ರದಲ್ಲಿರುವಂತೆ ಒಂದು ಲೋಹದ ನೆನಪಿನ ಕಾಣಿಕೆಯನ್ನು ತಯಾರಿಸಬೇಕಾಗಿದೆ. ಸಿಲಿಂಡರ್ನ ತ್ರಿಜ್ಯ ಆರು ಸೆಂಟಿಮೀಟರ್ ಮತ್ತು ಎತ್ತರ ಹದಿನಾಲ್ಕು ಸೆಂಟಿಮೀಟರ್ ಹಾಗೂ ಗೋಳದ ತ್ರಿಜ್ಯ ಎರಡು ಪಾಯಿಂಟ್ ಒಂದು ಸೆಂಟಿಮೀಟರ್ ಇರುವಂತೆ ಈ ನೆನಪಿನ ಕಾಣಿಕೆಯನ್ನು ತಯಾರಿಸಲು ಬೇಕಾಗುವ ಲೋಹದ ಪರಿಮಾಣವನ್ನು ಕಂಡುಹಿಡಿಯಿರಿ ಹಾಗೂ ಗೋಳದ ಮೇಲ್ಮೈಗೆ ಚಿನ್ನದ ಬಣ್ಣವನ್ನು ಹಚ್ಚಲು ಪ್ರತಿ ಚದರ ಸೆಂಟಿಮೀಟರ್ಗೆ ಹತ್ತು ಪೈಸೆಯಂತೆ ತಗುಲುವ ವೆಚ್ಚವನ್ನ ಕಂಡುಹಿಡಿಯಿರಿ ಅನ್ನುವಂತಹ ಕೊನೆಯ ಪ್ರಶ್ನೆ ಪತ್ರಿಕೆ, ಕೊನೆಯ ಈ ಪ್ರಶ್ನೆ ಪತ್ರಿಕೆ ಕೊನೆಯ ಪ್ರಶ್ನೆ ಐದು ಅಂಕದ ಪ್ರಶ್ನೆ. ಆತ್ಮೀಯರೇ, ಹೀಗೆ ಈ ಪ್ರಶ್ನೆ ಪತ್ರಿಕೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡಿ ಯಾವ್ಯಾವ ಅಧ್ಯಾಯದಲ್ಲಿ ಯಾವ್ಯಾವ ಪ್ರಶ್ನೆಗಳನ್ನ ಬಂದಿವೆ, ಯಾವ್ಯಾವ ಅಧ್ಯಾಯದಲ್ಲಿ ಯಾವ್ಯಾವ ಪ್ರಶ್ನೆಗಳನ್ನ ಬಂದಿವೆ ಅನ್ನುವಂಥ ತಾವು ನೋಟ್ ಮಾಡಿಕೊಂಡು ಅದರ ಪ್ರಕಾರ ಅಧ್ಯಯನವನ್ನು ಮಾಡಿ ಮತ್ತೆ ಸಂಪೂರ್ಣವಾಗಿ ಎಲ್ಲ ಪ್ರಶ್ನೆಗಳನ್ನು ಬಿಡದಂತೆ ಪ್ರಾಕ್ಟೀಸ್ ಮಾಡಿ ತಾವೆಲ್ಲರೂ ನೂರಕ್ಕೆ ನೂರು ಅಂಕ ಗಳಿಸ್ತೀರಿ ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.